ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. 2017ರೊಳಗ ನಾನು ಗುಜರಾತ್ನ ಜಾಮ್ನಗರ ಒಳಗೆ ಪೋಸ್ಟೆಡ್ ಇದ್ದಾಗ ಈ ನಿರ್ಭಯ ಅನ್ನುವಂಥ ಟೈಟಲ್ ಇರುವಂತಹ ಭಗತ್ ಸಿಂಗ್ ಅವರ ಜೀವನ ಚರಿತ್ರೆಯನ್ನ ತೋರಿಸಿಕೊಡುವಂತಹ ಹಿಂದಿ ಅನುವಾದಿತ ಕನ್ನಡ ಬುಕ್ ಅನ್ನು ನಾನು ಓದಿದೆ. ಅದನ್ನ ಓದಿದ ನಂತರ ನನ್ನ ವ್ಯಕ್ತಿತ್ವದೊಳಗೆ ಸಾಕಷ್ಟು ಬದಲಾವಣೆಗಳಾದವು, ನನ್ನ ಜೀವನ ಶೈಲಿದೊಳಗೂ ಕೂಡ ಸಾಕಷ್ಟು ಬದಲಾವಣೆಗಳಾದವು. ಆ ವ್ಯಕ್ತಿಯ ಮೇಲಿನ ಅಭಿಮಾನದಿಂದ ಹೊರಗೆ ಬರಕ್ ನನಗೆ ಇವತ್ತಿಗೂ ಕೂಡ ಇಷ್ಟ ಇಲ್ಲ, ನಾನು ಹೊರಗೂ ಬರಂಗಿಲ್ಲ. ಸಾಯುವವರೆಗೂ ಆತನ ಅಭಿಮಾನಿಯಾಗಿರ್ತೀನಿ ಅಂತ ಹೇಳ್ಕೊಳಕ ಬಹಳ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತತಿ. ಇವತ್ತಿನ ಜನರೇಷನ್ ಅವರು ಈ ಸಿನಿಮಾಗಳಲ್ಲಿ ನಟನೆ ಮಾಡೋರನ್ನ ಹೀರೋಗಳು ಅಂತ ಅನ್ಕೊಂಡ್ಬಿಟ್ರ. ಆದ್ರೆ ಈ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಜೀವವನ್ನೇ ಕೊಟ್ಟಂತಹ ಸಾಕಷ್ಟು ಜನ ಕ್ರಾಂತಿಕಾರಿಗಳು ನಿಜವಾದ ಹೀರೋಗಳು ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಯಾಕೆ ಈ ವಿಡಿಯೋ ಮಾಡಕತ್ತೀನಿ ಅಂತಂದ್ರ, ಬರೋ ಸೆಪ್ಟೆಂಬರ್ 28ನೇ ತಾರೀಕು ಭಗತ್ ಸಿಂಗ್ ಅವರ ಹುಟ್ಟಿದ ದಿನ, ಅಂದ್ರೆ ಅವರ ಜಯಂತಿ ಇರೋ ಕಾರಣಕ್ಕಾಗಿ ನಮ್ಮ ಕರ್ನಾಟಕದಾದ್ಯಂತ ಇವರ ಜಯಂತಿಯನ್ನ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಅವರ ಅನುಯಾಯಿಗಳು ನಾವು ಅವರನ್ನ ಫಾಲೋ ಮಾಡ್ತೀವಿ ಅಂತ ಹೇಳ್ಕೊಳ್ಳುವಂತ ಯೋಗ್ಯತೆ ನಮ್ಮೊಳಗೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸಾಯೋವರೆಗೂ ಅವರನ್ನ ಪೂಜೆ ಮಾಡುವಂತಹ ಅಭಿಮಾನಿಗಳು ಅಂತ ಹೇಳ್ಕೊಳಕ ಬಹಳ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಭಗತ್ ಸಿಂಗ್ ಅವರ ಫೋಟೋಗಳು ಇಲ್ಲ ಅಂತಂದ್ರೆ ಏನಾಯ್ತು, ಎಷ್ಟೋ ಜನ ನಮ್ಮಂತಹ ಅಭಿಮಾನಿಗಳ ಮನೆಯೊಳಗ ಅವರ ಫೋಟೋಗಳು ದಿನಂಪ್ರತಿ ಪೂಜಿಸಲ್ಪಡಕತ್ತಾವ, ಮನಸ್ಸಿನೊಳಗ ಅಚ್ಚಳಿಯದೆ ಉಳ್ದಾವ ಅಂತ ಹೇಳ್ಕೊಳಕ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಕೊನೆಯದಾಗಿ ಒಂದೇ ಒಂದು ಮಾತು ಹೇಳಬೇಕು ಅಂತಂದ್ರ, ಕಣ್ಮುಂದೆ ಆಗುತ್ತಿರುವಂತಹ ಅನ್ಯಾಯಗಳನ್ನ ನೋಡ್ಕೊಂಡು ಸುಮ್ಕೊಂಡ್ರಾಕ ನಾವೇನು ಅಹಿಂಸಾವಾದಿಗಳಲ್ಲ. ಕಣ್ಮುಂದೆ ಆಗುತ್ತಿರುವಂತಹ ಅನ್ಯಾಯವನ್ನ ನಿಂತ ಜಾಗದಲ್ಲಿ ವಿರೋಧಿಸುವಂತಹ ಭಗತ್ ಸಿಂಗ್ ಅವರ ಅಭಿಮಾನಿಗಳಿದ್ದೇವೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಈ ಕ್ರಾಂತಿ ಯಾವಾಗ್ಲೂ ಚಿರಾಯುವಾಗಿರ್ಲಿ, ಕ್ರಾಂತಿಗೆ ಜಯವಾಗ್ಲಿ. ಇನ್ಕಲಾಬ್ ಜಿಂದಾಬಾದ್. ಜೈ ಹಿಂದ್, ಜೈ ಭಾರತ್.